ನನ್ನ ಹೆಸರು ನಂದಾ ಅಂತ ಹೇಳಿ. ಸೊ ನಾನು MV ಕಂಪ್ನಿಗೆ thanks ಅಂತ ಹೇಳೋಕೆ ಇಷ್ಟಪಡ್ತೀನಿ, ಯಾಕಂದರೆ ಇಂಥ ಒಂದು ಬ್ಯೂಟಿಫುಲ್ ಆಪರ್ಚುನಿಟಿನ ಕೊಟ್ಟಿದ್ದಕ್ಕೆ. ಸೊ ಇವಾಗ ನಾವು ಇಲ್ಲಿ ಬಂದಿದ್ದೀವಿ ಅಂದರೆ ಫ್ರೆಂಡ್ಸ್ ಜೊತೆ ಬಂದಿಲ್ಲ, ಒಂದು ರೀತಿ ಫ್ಯಾಮಿಲಿ ಜೊತೆ ಬಂದಿದ್ದೀವೇನೋ ಅಂತ ಹೇಳಿ ಆ ಥರನೇ ಟ್ರೀಟ್ ಆಗ್ತಿದೆ. ಸೊ ಇಲ್ಲಿ ಬರಲಿಕ್ಕೆ ಮೇನ್ ರೀಸನ್ ಅಂದರೆ ನನ್ನ ಟೀಮ್. ಸೊ ನನ್ನ ಟೀಮ್ಗೂ ಕೂಡ thanks ಹೇಳ್ತೀನಿ. ನೆಕ್ಸ್ಟ್ ಟೈಮ್ ಬಂದಾಗ ಆಲ್ಮೋಸ್ಟ್ ಅವ್ರನ್ನೂ ಕೂಡ ಇಲ್ಲಿ ಕರ್ಕೊಂಡ್ ಬರ್ತೀನಿ ಅನ್ನೋ ಒಂದು ಭರವಸೆ ಇದೆ. Thank you.
ಸ್ನೇಹಿತರೆ, ಸೊ ನಾವು ಇವತ್ತು ನಮ್ಮ ಒಂದು ಎಲ್ಲ ಫ್ರಾಂಚೈಸಿ ಲೀಡರ್ಸ್ ಕಡೆಯಿಂದ ಮೇಲ್ಗಡೆ ಅಪ್ಲೈನ್ ಲೀಡರ್ಗಳು ಸಪೋರ್ಟ್ ಮುಖಾಂತರ ಇವತ್ತು ನಾವು ದಾಂಡೇಲಿ ಟ್ರಿಪ್ಪಿಗೆ ಬಂದಿದ್ವಿ. ಸೊ ನಾವು ಎಕ್ಸ್ಪೆಕ್ಟೇಷನ್ ಕೂಡ ಇಟ್ಟಿರಲಿಲ್ಲ ಇಷ್ಟು ಒಂದು ಅದ್ಭುತವಂತ ಒಂದು ಟ್ರಿಪ್ ಎಂಜಾಯ್ ಮಾಡ್ತೀವಿ ಅಂತೇಳಿ. ನಿಜವಾಗ್ಲೂ ನನ್ನ ಜೀವನದಲ್ಲೇ ಒಂದು ಅತಿ ಅದ್ಭುತವಂತ ಒಂದು ಕ್ಷಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಯಾಕಪ್ಪ ಅಂತಂದರೆ ಇವತ್ತಿನೇನೇ ವರ್ಕ್ ಶೆಡ್ಯೂಲ್ಗಳಿದ್ರು ಕೂಡ, ವರ್ಕ್ ಮಾಡೋದು ಸ್ವಲ್ಪ ಬ್ಯುಸಿ ಇದ್ರೂ ಕೂಡ, ಸೊ ಜೀವನದಲ್ಲಿ ಎಂಜಾಯ್ಮೆಂಟ್ಗೂ ಅಂತೇಳಿ ಸ್ವಲ್ಪ ಟೈಮನ್ನು ಎತ್ತಿಡಬೇಕಾಗುತ್ತೆ. ಸೊ ಅಂಥ ಒಂದು ಎಂಜಾಯ್ಮೆಂಟ್ ಇವತ್ತು ನನ್ನ MV ಸಂಸ್ಥೆ ಇವತ್ತು ನನಗೆ ಅರ್ನಿಂಗ್ಸ್ ಮಾಡ್ತಾ ಕೊಡ್ತಾ ಇದೆ. ಸೊ ನಿಜವಾಗ್ಲೂ ಇವತ್ತು ಅಷ್ಟೆಲ್ಲ ಎಂಜಾಯ್ಮೆಂಟ್ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ನಾನೆಲ್ಲ ಅಪ್ಲೈನ್ ಲೀಡರ್ಗಳಿಗೆ, ಸಂಸ್ಥೆ ಎಲ್ಲ ಮ್ಯಾನೇಜ್ಮೆಂಟ್ಗೆ, ಸೊ ಜೊತೆಗೆ ನಾನು ಸಾಯೋರು ಯಾವಾಗಲೂ ಕೂಡ ಚಿರಋಣಿಯಾಗಿ.